ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಗುರು.
ಇದು naveen ಅವರೇ, ಈಗ ಸಾಮಾನ್ಯವಾಗಿ ಒಂದು protection ಗೋಸ್ಕರ ಎಲ್ಲರೂ ಒಂದೊಂದು ಏನಾದರೂ ಟಿಪ್ಸ್ಗಳು ನಮ್ಮ ವೀಕ್ಷಕರಿಗೆ ಕೊಡ್ತಾನೆ ಬಂದವ್ರೆ.
ಹಾಂ ಹ್ಞೂ ಹ್ಞೂ
ನೀವು ಕೂಡ ಸಾಕಷ್ಟು ಈ ಥರ ನೆಗೆಟಿವ್ಗಳನ್ನ ಅಬ್ಸರ್ವ್ ಮಾಡಿ ನಿಮ್ಮಲ್ಲಿರೋ ವಿದ್ಯೆಗಳನ್ನ ಬಳಸ್ಕೊಂಡು ಪರಿಹಾರಗಳು ಮಾಡ್ತಾಯಿದ್ದೀರಾ.
ಹಾಂ
ಕೆಲವರು ನಮ್ಮ ಸಾಮಾನ್ಯ ಕಾಮನ್ ಜನಕ್ಕೆ ಎಫೆಕ್ಟ್ಗಳು ಏನೋ ಒಂದು ರೀತಿಯ ತೊಂದರೆಗಳು ನೆಗೆಟಿವ್ಗಳಿಂದ ಆಗ್ತಾನೆ ಇರ್ತವೆ.
ಹ್ಞೂ ಹ್ಞೂ
ಅವುಗಳಿಂದ ಅವರು ಅವರಾಗ ಅವರೇ ಸೇಫ್ಟಿ ಮಾಡ್ಕೊಳ್ಳೋಕ್ಕೆ ಬೇಸಿಕ್ ಕೆಲವೊಂದಷ್ಟು ಟಿಪ್ಸ್ಗಳು ಮತ್ತು ಈ ಕೆಲವೊಂದಷ್ಟು ವಿಚಾರಗಳನ್ನ ಅವ್ರ ಗಮನಕ್ಕೆ ಕೊಡಿ.
ಹ್ಞೂ ಹ್ಞೂ
ಅವರ ಅವುಗಳಿಂದ ಏನಾದರೂ ಸೊ ರಕ್ಷಣೆ ಆಗಬೇಕು.
ಅವರಾಗೆ ಅವ್ರು ಮಾಡ್ಕೊಳೋ ಅಂಥದ್ದು, ಅವರಾಗೆ ಅವ್ರು ಮಾಡ್ಕೊಳೋದಂತ ಹೇಳ್ತೀನಿ ನಾನು.
ಹಾಂ
ಒಂದು ಸ್ವಲ್ಪ ನಾವು ಅಥರ್ಣ ಇದು ಅಥರ್ವವೇದ ವಿದ್ಯೆಯಲ್ಲಿ ಹೇಳ್ಕೊಡ್ತೀನಿ ನಾನು ನಮಗೆ, ಯಾಕೆಂದರೆ ಅದರಲ್ಲಿ ಬೇಗ ರಿಸಲ್ಟ್ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಇವಾಗ ಇದೆಯಲ್ಲ ನನ್ನ ಹತ್ರ ಆಂಜನೇಯ ಸ್ವಾಮಿ, ಈ ಥರ ಎಲ್ಲ ಕಡೆ ಸಿಗುತ್ತೆ ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿ.
ಹ್ಞೂ ಚಿಕ್ಕದು. ಹ್ಞೂ ಹಾಂ
ಈ ಥರದ್ದು ಇಷ್ಟೇ ಉದ್ದ ಇರಬೇಕು ಆಂಜನೇಯ ಸ್ವಾಮಿ.
ಓಕೆ, ಎಷ್ಟದೊಂದು ಎರಡೂವರೆ ಇಂಚಾ ಮೂರು ಇಂಚಾ?
ಒಂದು ಎರಡು ಇಂಚಿದೆ ಅಣ್ಣ.
ಹಾಂ ಹ್ಞೂ ಹ್ಞೂ
ಈ ಥರ ಆಂಜನೇಯ ಸ್ವಾಮಿನ ಶನಿವಾರ ದಿವಸ ನೀವು ಪರ್ಚೇಸ್ ಮಾಡ್ಕೊಂಬರ್ಬೇಕು ಅಂಗಡಿಯಿಂದ, ಚೆನ್ನಾಗಿರೋ ವಿಗ್ರಹನ ಪರ್ಚೇಸ್ ಮಾಡ್ಕೊಂಬಂದು ನಿಮ್ಮೂರಲ್ಲಿರುವಂಥ ಆಂಜನೇಯ ಸ್ವಾಮಿ ಹತ್ರ ಇಕ್ಷಿ ಅಭಿಷೇಕ ಮಾಡಿಸ್ಬೇಕು ನೀವು, ಸಂಕಲ್ಪ ಮಾಡ್ಕೊಂಡು.
ಹ್ಞೂ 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 ಓಕೆ.
ಸ್ವಾಮಿ ನಾನು ನಿನ್ನ ಆರಾಧನೆ ಮಾಡ್ತಾಯಿದ್ದೀನಿ, ಕೊನೆವರೆಗೂ ನಮ್ಮ ಜೊತೆ ಇರ್ರಿ ಅಂತ ಇಷ್ಟೇ ಕೇಳಬೇಕು.
ಹ್ಞೂ ಹ್ಞೂ
ಜನಗಳು ನನಗೆ ಇಷ್ಟದಲ್ಲಿ ಇಷ್ಟು ತಗೊಂಡೋಗ್ತಾರೆ, ನಂಗೆ ಅದು ಬೇಕು ಇದು ಬೇಕು ಅಂತ.
ಹ್ಞೂ
ದೇವ್ರ ಹತ್ರ ಏನಾರ ಕೇಳಬೇಕು ಅಂದರೆ ದೇವ್ರ ಸೇವೆಗಳು ಮಾಡಿ ನಾವು ಋಣ ಇಟ್ಕೊಂಡಿದ್ರೆ ಮಾತ್ರ ಅವರು ಆ ಕಡೆಯಿಂದ ನಮ್ಗೆ ಗಿಫ್ಟ್ ಕೊಡ್ತಾರೆ.
ಹ್ಞೂ
ಅದು ಯಾವತ್ತೂ ಅಳಿಸಲ್ಲ ಪ್ರಕೃತಿಲಿ.
ಹ್ಞೂ ಹ್ಞೂ
ನಾವೇನು ಮಾಡ್ದಲೇ ಯಾರ ಹತ್ರನೂ ಏನೂ ಕೇಳೋಕ್ಕಾಗಲ್ಲ.
ಹ್ಞೂ
ಅವ್ರಿಗೆ ಹೇಳ್ಬೇಕು, ರಾಯ ನಮ್ಮ ರಾಯರ ಸೇವೆ ಮತ್ತು ಆಂಜನೇಯ ಸ್ವಾಮಿ ಇವರು ಶ್ರೀರಾಮನ ಸೇವೆ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಬರ್ಬೇಕು.
ಹ್ಞೂ ಹ್ಞೂ
ಸಂಕಲ್ಪ ಮಾಡ್ಕೊಂಬಂದು ಅವತ್ತು ಮನೇಲಿ ತಂದಿಟ್ಟು ನೀಟಾಗಿ ಶನಿ ಶನಿವಾರ ಅವ್ರಿಗೆ ಪೂಜೆಗಳು ಮಾಡ್ಕೊಬೇಕು.
ಹ್ಞೂ
ಪೂಜೆ ಮಾಡ್ಕೊಂಡು ನಿಮ್ಮೂರಲ್ಲಿರುವಂಥ ಆಂಜನೇಯ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಿಸ್ಬೇಕು.
ಓಕೆ.
ಇದೊಂದು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ಒಂದು ಎರಡು ಮೂರು ಸಾವಿರ ಖರ್ಚಾಗ್ಬೋದು.
ಹ್ಞೂ
ಅಲ್ಲಿ ಏನು ವಿಗ್ರಹ ಇದೆ ಅದ್ರ ತಕ್ಕನಾಗೆ ಅವ್ರು ಹೇಳ್ತಾರೆ ಪೂಜೆ.
ಹ್ಞೂ ಹ್ಞೂ
ಬೆಣ್ಣೆ ಅಲಂಕಾರ ಮಾಡಿಸಿ ಆ ಬೆಣ್ಣೆನ ವಾಪಸ್ ತರಬೇಕು. ಶನಿವಾರನೇ ಮಾಡಬೇಕು ಇವೆಲ್ಲ, ಬೇರೆ ದಿವಸ ಮಾಡಿದ್ರೆ ವರ್ಕೌಟ್ ಆಗಲ್ಲ.
ಹ್ಞೂ ಹ್ಞೂ
ಆ ಗ್ರಾಮ ದೇವತೆ ಗ್ರಾಮದಲ್ಲಿರುವಂಥ ಆಂಜನೇಯ ಸ್ವಾಮಿದೇ ಆಗಬೇಕು.
ಹ್ಞೂ
ಇಲ್ಲ ನೀವು ಬೇರೆ ಕಡೆ ಒಳ್ಳೆ ಆಂಜನೇಯ ಸ್ವಾಮಿ ಇದ್ರೂ ಅದು ಆಗುತ್ತೆ.
ಹ್ಞೂ
ನಿಮ್ಮೂರ ಆಂಜನೇಯ ಸ್ವಾಮಿಗೂ ಪೂಜೆ ಮಾಡ್ಬೇಕು ನೀವು.
ಓಕೆ.
ಆ ಬೆಣ್ಣೆ ಅಲಂಕಾರ ಮಾಡಿಸಿ ತಗೊಂಬಂದು ಈ ಆಂಜನೇಯ ಸ್ವಾಮಿ ಮುಂದೆ ದೀಪ ಅಂಟಿಸ್ಬೇಕು. ಆ ದೀಪ ಅಂಟಿಸಿರೋದು ಮನೆ ಫುಲ್ ಕಾಣಬೇಕು.
ಹ್ಞೂ ಹ್ಞೂ
ಇದು ಅಥರ್ವವೇದದಲ್ಲಿ ಬರುತ್ತೆ ತಂತ್ರಗಳು ಇವೆಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಹಿಂದೆ ಮಾಡ್ತಿದ್ರು, ಈಗ ಯಾರೂ ಮಾಡಲ್ಲ.
ಹ್ಞೂ
ಇವಾಗೂ ಮಾಡ್ತಾರೆ ಒಬ್ಬೊಬ್ಬರು ದಾಸಪ್ತಿರು ಪಂಜಿ ಇಟ್ಕೊಂಡು ಹೋಗ್ಬೇಕಾದ್ರೆ ಆಂಜನೇಯ ಸ್ವಾಮಿ ವಿಗ್ರಹ ಇರುತ್ತೆ. ಅದೇ ಮುಂದೆ ಹೋಗ್ಬೇಕಾದ್ರೆ ನೆಗೆಟಿವ್ ಎಲ್ಲ ಕ್ಲಿಯರ್ ಆಗುತ್ತೆ, ಪಾಸಿಟಿವ್ ಬರ್ಬೇಕಾದ್ರೆ.
ಓಕೆ.
ಅದೇ ಥರ ಮನೇಲಿ ನೀವು ಯಾವಾಗ ಇದನ್ನು ಸದಾ ಮಾಡ್ತಾಯಿದ್ರೆ ನಿಮ್ಮ ಮನೆ ನೆಮ್ಮದಿ ಫುಲ್ ಕಂಪ್ಲೀಟಿಗೆ, ಅದೇ ಥರ ನೆಗೆಟಿವ್ಗಳು ಒಳಗೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ rakshane.
rakshane ಮನೆ ಫುಲ್ ಬೆಳಕು ಕಾಣಬೇಕು ಅದು.
ಹ್ಞೂ
ಆ ಏನು ನೀವು ಬೆಣ್ಣೆ ಅಲಂಕಾರ ಮಾಡಿಸಿ ತಗೊಂಬಂದು ತುಪ್ಪ ಕಾಯಿಸಿ ದೀಪ ಅಂಟಿಸ್ತೀರಲ್ವ, ಆ ಬೆಳಕು ಫುಲ್ಲು ಮನೆಯೆಲ್ಲ ಹರಡಬೇಕು.
ಹ್ಞೂ
ಬಾತ್ರೂಮ್ ಒಂದು ಜಾಗ ಬಿಟ್ಟು, ಬಾತ್ರೂಮಲ್ಲೆಲ್ಲ ಮಾಡೋಂಗಿಲ್ಲ, ಅದು ಮೈಲಿಗೆ ಮಾಡೋಂಗಿಲ್ಲ, ತುಳಿಯೋಂಗಿಲ್ಲ ಆಂಜನೇಯ ಸ್ವಾಮಿದು.
ಹ್ಞೂ ಓಕೆ.
ಅದ್ರ ಜೊತೆಗೆ ನೀವು ಇನ್ನೂ ನಮಗೆ ಕೈಲೈತೆ ಮಾಡ್ಬೋದು ಅಂದರೆ ಶ್ರೀರಾಮ್ ಅಂತ ಎಲೆಯಲ್ಲಿ ಬರ್ಕೊಡಿ ಆಂಜನೇಯ ಸ್ವಾಮಿಗೆ. ನೂರ ಎಂಟು ಎಲೆಯಲ್ಲಿ, ಎಳೆದೆಲೆಯಲ್ಲಿ ಶ್ರೀರಾಮ್ ಅಂತ ಅಂಜನದಲ್ಲಿ ಬರ್ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎಂಥ ಕಾರ್ಯಸಿದ್ಧಿಯನ್ನು ಆಗುತ್ತೆ.
ಹ್ಞೂ. ಅಂದರೆ ಅವ್ರಿಗೆ ಅದನ್ನು ಹಾರ ಹಾಕ್ತಾರೆ.
ಒಳ್ಳೆ ಜ್ಞಾನ, ಒಳ್ಳೆ ಬುದ್ಧಿ, ಹಾಂ ಒಳ್ಳೆ ಜ್ಞಾನ ಒಳ್ಳೆ ಬುದ್ಧಿನೂ ಸಿಗುತ್ತೆ, ಕಾರ್ಯಸಿದ್ಧಿ ಆಗುತ್ತೆ.
ಹ್ಞೂ
ಪ್ರತಿಯೊಂದೂ ಆಂಜನೇಯ ಸ್ವಾಮಿ ಇದ್ಮೇಲೆ ಎಲ್ಲವೂ ಸಕ್ಸಸ್ಸೇ, ಯಾವುದು ಫೇಲ್ಯೂರ್ ಆಗೋದು ಅಂತದ್ದು ಯಾವುದೂ ಇರೋಲ್ಲ. ಆದಷ್ಟು ನಿಮಗೆ ಇನ್ನೂ ಇದೆ ಅಂದರೆ ರಾಯರನ್ನೂ ಆರಾಧನೆ ಮಾಡಿ ಚೆನ್ನಾಗಿ.
ಹ್ಞೂ.
ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ಇರಲಿ ಮನೇಲಿ ಯಾವಾಗ್ಲೂ.
ಓಕೆ.
ಇವೆಲ್ಲ ಇದ್ದರೆ ಯಾವ ನೆಗೆಟಿವ್ಗಳು ಒಳಗೆ ಬರೋಲ್ಲ. ನರಸಿಂಹ ಫೋಟೋ ಇದ್ರೂ ಚೆಂದ. ನರಸಿಂಹ ಫೋಟೋ ಎಲ್ಲರೂ ಹೇಳ್ತಾರೆ ಇಕ್ಬಾರ್ದು ಅಂತ, ಆ ಥರ ಏನಾಗಲ್ಲ. ನಾರ್ ಲಕ್ಷ್ಮೀ ನರಸಿಂಹ ಸ್ವಾಮಿನ ಇಕ್ಬೇಕು, ಲಕ್ಷ್ಮೀ ಸಮೇತ ಇಲ್ಲ ಪ್ರಹ್ಲಾದರು ಇರ್ಬೇಕು ಅದ್ರ ಜೊತೆಗೆ.
ಹ್ಞೂ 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 ಹ್ಞೂ
ಎಲ್ಲ ಕಡೆಯೂ ಸಿಗುತ್ತೆ ಇವೆಲ್ಲ. ನೀವು ತರಬೇಕು ಅಂದರೆ ಲ ನರಸಿಂಹನ ಫೋಟೋ ತರಬೇಕು ಅಂದರೆ ಶನಿವಾರ ಇಲ್ಲ ಮಂಗಳವಾರ ಸ್ವಾತಿ ನಕ್ಷತ್ರ ಇರಬೇಕು, ಆವತ್ತಿನ ದಿವಸ ಪರ್ಚೇಸ್ ಮಾಡಿ ತೊಗೊಂಬಂದು ಮನೇಲಿ ನೀಟಾಗಿ ಆರಾಧನೆ ಮಾಡಿದ್ರೆ ಈ ದುಷ್ಟಶಕ್ತಿ ಬಾಧೆಗಳು, ಕಾರ್ಯಸಿದ್ಧಿ ಆಗಲ್ಲ, ನಮಗೇನೋ ನೆಗೆಟಿವ್ಗಳು ಬರೋದು, ಮನೇಲೆಲ್ಲ ಮಲ್ಕೊಂಡಾಗ ಏನೋ ಅದುಮ್ಕೊಂಡಂಗೆ ಆಗೋದು, ಕೆಟ್ಟ ಕೆಟ್ಟ ಕನಸು ಬೀಳೋದು, ಇವೆಲ್ಲ ನಿಂತೋಗ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ,
ಇದನ್ನು ಮಾಡ್ಕೊಂಬೋದು ಅಣ್ಣವರು.
ಸೂಪರ್. ಸೊ ವೀಕ್ಷಕರು, ಯಾಕಂದರೆ ಈಗ ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಸಮಸ್ಯೆಗಳು ಮನೇಲಿರುತ್ತೆ, ಮತ್ತು ಮನೆಗಳಲ್ಲಿ ಇದ್ದ ಒಂದು ಖರ್ಚುಗಳು ನೋಡ್ಕೊಳಕ್ಕಾಗ್ದಿರ ಬೇರೆ ಹತ್ರ ಬೇರೆಯವ್ರ ಹತ್ರ ಸ್ವಲ್ಪ ಹೆಚ್ಚಾಗಿ ಖರ್ಚು ಮಾಡೋಕ್ಕೆ ಖರ್ಚು ಮಾಡಿ ಪರಿಹಾರ ಪಡೆಯೋಕ್ಕಾಗದೇ ಇರೋರು, ಸಣ್ಣ ಪುಟ್ಟ ಸಿಂಪಲ್ ಸಮಸ್ಯೆಗಳಿದ್ರೆ ಇಷ್ಟರಲ್ಲಿ ಕ್ಲಿಯರ್ ಆಗುತ್ತೆ. ದೊಡ್ಡದಾಗಿದ್ದಾಗ ಸಮಸ್ಯೆಗಳು ಸೊ ಅದು ಆವಾಗ ಬಂದು ಯಾರಾದರೂ ಒಬ್ಬರ ಹತ್ರ ಹೋಗಲೇಬೇಕು. ಸೊ ಇದು ಬೇಸಿಕ್ ಕೆಲವೊಂದಷ್ಟು ರಕ್ಷಣೆಗೆ, protection ಮನೆಗೋಸ್ಕರ ಈ ಒಂದು ವಿಚಾರ ಅವರಲ್ಲಿ. ಯಾಕಂದರೆ naveen ಅವರು ಈ ಥರದ ವಿಚಾರಗಳು ಸಾಕಷ್ಟು ಜನಕ್ಕೆ ಅವರು ಪರಿಹಾರಗಳು ಕೊಟ್ಟಾಗ ಇವುಗಳನ್ನೆಲ್ಲ ಸಜೆಷನ್ ಮಾಡ್ತಾರೆ.
ಇವೆಲ್ಲ ರಿಸಲ್ಟ್ ಬಂದಿರೋದು ಅಣ್ಣ, ನಾನು ಕೊಟ್ಟಿರೋದು ಅನುಭವ ಆಗಿರೋ ರಿಸಲ್ಟ್ ಬಂದಿದ್ದು ಚೆನ್ನಾಗಿದ್ದಾರೆ.
ಸೊ ಇವುಗಳನ್ನ ಕೊಟ್ಟು ಆ ಅನುಭವಗಳಾಗಿರೋ ವಿಚಾರಗಳನ್ನ ಹ್ಞೂ
ಮತ್ತು ಈ ಎಪಿಸೋಡ್ ನೋಡಿಬಿಟ್ಟು ತಿರ್ಗಾ ನಾವು ಅದು ಏನು ಮಾಡಬೇಕು ಅನ್ನೋದು ಈ ವಿಷಯಕ್ಕೋಸ್ಕರ ಫೋನ್ ಯಾರು ಮಾಡೋಕ್ಕೆ ಹೋಗ್ಬಿಡಿ.
ಹೌದು, ಇದರಲ್ಲೇ ತೊಗೊಂಡು ನೀವು ಇದು ಮಾಡ್ಕೊಳ್ಳಿ.
ಸುಮ್ಮನೆ ಹಾಂ ಫೋನ್ ಮಾಡಿ ತಲೆ ತಿಂತಾರಣ್ಣ, ಯಾವಾಗ ಬೇಕು ಅವಾಗ ನೈಟೆಲ್ಲ ಫೋನ್ ಮಾಡೋದು.
ಪರಿಹಾರ ಏನಾದರೂ ಬೇಕು ಅವ್ರ ಕಡೆಯಿಂದ ಬೇರೆ ಥರದ ಪರಿಹಾರ ಇತ್ತಂದಾಗ ಅವಾಗ ಅವ್ರನ್ನ ಸಂಪರ್ಕ ಮಾಡಿ.
ಹಾಂ ಹಾಂ ಏನಾದ್ರು ನಿಮ್ಗೆ ತೊಂದರೆ ಇದೆ, ಸಿಕ್ಕಾಪಟ್ಟೆ ತೊಂದರೆ, ನಿಮ್ಮ ಕೈಲಿ ಆಗ್ತಾಯಿಲ್ಲ, ನಮ್ಮ ಕೈಲೇ ನಮ್ಗೆ ಸಾಲ್ವ್ ಮಾಡ್ಕೊಳಕ್ಕೆ ಆಯ್ತಾಯಿಲ್ಲ ಅಂದರೆ ಮಾತ್ರ ನಮ್ಮ ಹತ್ರ ಬನ್ನಿ.
ಹ್ಞೂ ಹೌದು. ಸೊ ಬ್ಯಾಕ್ ಹ್ಞೂ
ನಾವೆಲ್ಲ ಅಥರ್ವವೇದ ವಿದ್ಯೆಯಲ್ಲೇ ಪ್ರಯೋಗ ಮಾಡೋದು, ಸಣ್ಣ ಪುಟ್ಟ ಯಾವುದೂ ಮಾಡಲ್ಲ. ತುಂಬ ಶಕ್ತಿಗಳು ಇರ್ತವೆ ನಮ್ಮ ಹತ್ರ. ಹಂಗಾಗಿ ನಾವು ಹೇಳ್ತಾ ಇರೋದು, ಸುಮ್ಮ ಸುಮ್ಮನೆ ಕೆಲ್ಸಕ್ಕೆ ಬಾರ್ದೆಲ್ಲ ಫೋನ್ ಮಾಡ್ತೀರಾ, ಮಾತಾಡ್ತೀರಾ, ಅವೆಲ್ಲ ಬಿಡಬಾರ್ದು.
ಸೊ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ, ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ.
ನೀವೇನು ಮಾಡ್ತೀರಾ ಅಂತ ನಂಗೆ ನೀವು ಫೋನು ಬರ್ತೀನಂಗೆ ನಮ್ಮ ಕಿವಿಲಿ ಹೇಳುತ್ತೆ ಬಂದು, ನೀವು ಎಂಥವ್ರು ಅಂತಲೂ ಗೊತ್ತಾಗುತ್ತೆ.
ಸೊ ಹಾಂ
ಇವೆಲ್ಲ ಮಾಡೋಕೆ ಹೋಗ್ಬೇಡಿ. ಈ ನಿಮ್ಮ ಕೈಲಾದರೆ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದು, ಇಲ್ಲ ಅಂದರೆ ಸುಮ್ಮನೆ ಇರಿ.
ಹೌದು
ಎಪಿಸೋಡ್ಗಳು ನೋಡಿ ಸುಮ್ಮನಾಗಿ.
ಈ ಕೆ ಕಿತಾಪತಿ ಕೇಸ್ಗಳೆಲ್ಲ ಮಾಡಬಾರ್ದು.
ಸೊ ಇದು ಯಾರಿಗೇ ಆದರೂ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದವ್ರು ಈ ಒಂದು ಟಿಪ್ಸನ್ನ ಬಳಸ್ಕೊಳ್ಳಿ.
ಹಾಂ,
ಮೇಜರ್ ಸಮಸ್ಯೆಗಳಿರೋರು ಸಂಪರ್ಕ ಮಾಡಿದಾಗ ಅವರು ಅದಕ್ಕೆ ಬೇರೆಯೇ ಪರಿಹಾರಗಳು ಅವರಲ್ಲಿ ಇರೋದನ್ನು ಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು, ಇನ್ನೂ ಡಿಫ್ರೆಂಟ್ ಕೇಸುಗಳು ಅವ್ರ ಹತ್ರ ಬಂದಿರೋ ಅನುಭವಗಳಿದ್ದಾವೆ, ಅವುಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಅವ್ರ ಜೊತೆ ಫೋನ್ಗಳಲ್ಲಿ ಮಾತಾಡಿ ಸೊ ನಿಮ್ಮ ಗಮನಕ್ಕೆ ತೊಗೊಂಬರ್ತೀವಿ.
ನೆಕ್ಸ್ಟ್ ವೀಡಿಯೋಗಳೆಲ್ಲ ಬೇಕಂದರೆ ಸಾಧನೆ ಮಾಡೋದು ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ
ಅವರು ಒಳ್ಳೆ ಸಂಸ್ಕಾರ ಇರಬೇಕು, ನಾವು ಹೇಳ್ದಂಗೆ ಕೇಳಬೇಕು.
ಹ್ಞೂ
ಅವ್ರ ವ್ಯಕ್ತಿತ್ವ ಹೆಂಗಿರುತ್ತೆ ಅದ್ರ ಮೇಲೆ ನಾನು ಸಾಧನೆ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ
ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ, ವಿದ್ಯೆ ದಾನ ಮಾಡ್ತೀನಿ.
ಹ್ಞೂ
ನಮ್ಮ ಹತ್ರ ಕೆಲಸ ಮಾಡ್ಕೋಬೇಕು ಅಂದರೆ ಕಾಸ್ಟ್ ಆಗುತ್ತೆ.
ಹ್ಞೂ
ನಾವು ಇನ್ನೊಬ್ರಿಗೋಸ್ಕರ ನಾವು ಕೆಲಸ ಮಾಡಲ್ಲ, ಯಾಕೆಂದರೆ ನಮ್ಮವು ಹಸುಗಳಿದ್ದಾವೆ, ಗೋಶಾಲೆ ಎಲ್ಲ ಇದೆ, ನಾನು ಅಲ್ಲಿ ನೋಡಬೇಕು.
ಹ್ಞೂ ಹೌದು.
ನಾನು ಎಪ್ಪತ್ತು ಹಸ ಸಾಕ್ತೀನಿ. ಜನಗಳು ಸೇವೆ ಮಾಡಿ ನಾವು ಜನಗಳಿಂದ ಪಡ್ಕೊಂಡಿರೋದು ಅಷ್ಟೇ, ನೆಗೆಟಿವ್ನೇ.
ಹ್ಞೂ
ಅದಕ್ಕೆ ಗೋಶಾಲೆ ಗೋಸೇವೆ ಮಾಡ್ತಾಯಿದ್ದೀವಿ, ಎಷ್ಟು ಬೇಕಷ್ಟು ಜನ ಸೇವೆನೂ ಮಾಡ್ತೀವಿ.
ಹ್ಞೂ
ಹಾಗಂತ ಹೇಳ್ಬಿಟ್ಟು ಫ್ರೀಯಾಗೂ ಮಾಡೋಕ್ಕಾಗಲ್ಲ ನಮ್ಮದು ಕೆಲಸ ಕಾರ್ಯಗಳು ಬಿಟ್ಟು.
ಸೊ ಹೌದು, ಬೇಕಾಗುತ್ತೆ. ಮತ್ತು ಅವರು ಕೂಡ ಸೋಷಿಯಲ್ ವರ್ಕ್ ಅವ್ರದ್ದು ಇರುತ್ತೆ, ಅದು ಎಲ್ಲೂ ಪಬ್ಲಿಕ್ ಮಾಡ್ಕೊಂಡಿಲ್ಲ ಇದುವರೆಗೂ.
ಹಾಂ,
ಯಾಕಂದರೆ ಒಂದು ಗೋಶಾಲೆ ನಡೆಸ್ತಾವ್ರೆ, ಸಾಕಷ್ಟು ಹಸುಗಳಲ್ಲಿದ್ದಾವೆ, ಅವುಗಳದ್ದು ಒಂದು ಗೋಶಾಲೆ ನಡೆಸ್ಬೇಕಂದ್ರೆ ತುಂಬ ಖರ್ಚು ಬರುತ್ತೆ.
ಜನಗಳ್ಗೆ ಹಣ ಮಾಡಿ ಮಾಡಿ ಜನಗಳಿಂದ ನೆಗೆಟಿವ್ನೇ ಬರುತ್ತೆ.
ಹ್ಞೂ
ಜನಗಳು ಮಾಡೋದು ಭಗವಂತ ಮೆಚ್ಚಂಗೆ ಕೆಲಸ ಮಾಡಿದ್ರೆ ಸಾಕು ನಾವು.
ಹ್ಞೂ
ಅದಕ್ಕೆ ನಾವು ಗೋಶಾಲೆ ಕಂಡು ಗೋಸೇವೆ ಮಾಡ್ಕೊಂಡಿದ್ದೀವಿ. ನಮ್ಗೆ ಆರಾಮಾಗಿ ಏನೇ ಅದೇ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ.
ಹ್ಞೂ
ಇವರೇನು ಈ ಟಿ ವಿಲೆಲ್ಲ ಇದು ಯೂಟ್ಯೂಬಲ್ಲೆಲ್ಲ ಬಂದ್ಬಿಟ್ಟು ಏನೋ ಮಾಡ್ತಾರೆ ಅಂತ ತಿಳ್ಕೊಂಬಿಡ್ತಾರೆ.
ಹ್ಞೂ
ನಾವು ಮಾಡಿರೋ ಸಾಧನೆ ನಮ್ಗೆ ಗೊತ್ತಿದೆ, ಅದು ಎಷ್ಟು ಉಪಯೋಗಿಸ್ಬೇಕು ಅಂತ ನಮ್ಮ ಜೀವಗಳನ್ನೆಲ್ಲ ಪಣಕ್ಕೆ ಇಟ್ಟು ಮಾಡಿರ್ತೀವಿ, ಎಲ್ಲ ಮನೆಯವ್ರನ್ನೆಲ್ಲ ಬಿಟ್ಟು.
ಸೊ ಯಾಕಂದರೆ ತುಂಬ ಶ್ರಮ ಇರುತ್ತೆ, ಒಂದು ಸಾಧನೆ ಆಗ್ಬೋದು, ಇನ್ನೊಂದು ನೆಗೆಟಿವ್ಗಳನ್ನ ಅಟೆಂಡ್ ಮಾಡಬೇಕು. ಒಂದು ನೆಗೆಟಿವ್ ಇರೋ ಕೇಸ್ನ ಅಂದರೆ ತುಂಬ ಶ್ರಮದ ಕೆಲಸ. ಸಿಂಪಲ್ಲಾಗಿ ಯಾರೋ ಒಂದು ಕಷ್ಟದಲ್ಲಿರೋರ್ಗೆ ಹೋಗಿ ಒಂದು ಹತ್ತು ರೂಪಾಯಿ ಕೊಟ್ಟು ಬರೋದು ಈಸಿ. ಸಮಸ್ಯೆಯಲ್ಲಿ ಏನೋ ಹೋಗಿ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಏನೋ ಊಟ ಓಟ ಹೋಟೆಲ್ಲೋ ಎಲ್ಲೋದರೂ ಊಟ ಮಾಡ್ಕೊಳ್ಳಿ ಅಂತ ಹೇಳೋದು ಈಸಿ.
ಹ್ಞೂ
ಬಟ್ ನೆಗೆಟಿವ್ಗಳನ್ನ ರಿಮೂವ್ ಮಾಡಿ ಅವ್ರನ್ನ ಸರಿ ಮಾಡೋದು ತುಂಬ ಕಷ್ಟ.
ಅವ್ರೇನು ಕಷ್ಟಪಡ್ತಾ ಇರ್ತಾರೆ ಅದು ನಾವು ಪಡ್ಬೇಕಾಗುತ್ತಣ್ಣ ನೆಕ್ಸ್ಟು.
ಸೊ ಇವೆಲ್ಲನೂ ತುಂಬ ಅನುಭವ ಇರಬೇಕು. ತುಂಬ ಈ ಫೀಲ್ಡಲ್ಲಿ ಅನುಭವ ಅಂದರೆ ಆ ಸಾಧನೆಗಳಿದ್ದ ಮತ್ತು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಅವ್ರ ಗುರುಗಳಿದ್ದು, ಸೊ ಇವೆಲ್ಲನೂ ತುಂಬ ಕೇರ್ಫುಲ್ಲಾಗಿದ್ದರೆ ಇವರು ಇಲ್ಲಿ ಸೇಫು.
ಹಾಂ,
ಸೊ ಇಲ್ಲಾಂದರೆ ಎಫೆಕ್ಟ್ಗಳು ಇವ್ರಿಗೂ ಹೊಡಿತದೆ, ಅದನ್ನು ಇವರು ಅನುಭವಿಸ್ಬೇಕಾಗ್ತದೆ. ಇವೆಲ್ಲ ಒಂದೊಂದು ಸರಿ ಮಿಸ್ಟೇಕ್ಗಳಾದಾಗ ಅನುಭವಗಳಾಗಿರೋ ಅನುಭವಗಳು ತುಂಬ ಇದ್ದಾವೆ. ಅವೆಲ್ಲ ನಿಮ್ಮ ಮುಂದೆ ನಾನು ಮಾತಾಡಿಲ್ಲ, ಆ ಅನುಭವಗಳು ನಮ್ಮ ಜೊತೆ ಶೇರ್ಗಳು ಮಾಡವ್ರೆ. ಸೊ ನೆಕ್ಸ್ಟು ಸಾಧ್ಯವಾದರೆ ಅವ್ರದ್ದೊಂದು ಗೋಶಾಲೆನ ನಾನು ತೋರಿಸ್ತೀನಿ. ಆ ಗೋಶಾಲೆ ಹತ್ರನೇ ಹೋಗಿ ನೋಡೋಣ, ವಿಡಿಯೋ ಮಾಡೋ ಒಂದು ಪ್ಲ್ಯಾನ್ ಮಾಡ್ತೀನಿ. ಸೊ ಇದಿಷ್ಟು naveen ವಿಚಾರಗಳು. ಅವ್ರದ್ದು ಸಾಕಷ್ಟು ಸಾಧನೆಗಳಲ್ಲಿ ಅವ್ರು ಮಾಡ್ಕೊಂಡಿರೋ ಕೆಲವೊಂದಷ್ಟು ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದಾರೆ.
ಇವೆಲ್ಲ ಚಕ್ರಗಳಣ್ಣ ನಾವು ಇವಾಗ ಎಲ್ಲೂ ಸಿಗಲ್ಲ ಈ ಥರ.
ಅವಶ್ಯಕತೆ ಇದ್ದವರು ಇದನ್ನು ಬಳಸ್ಕೊಳ್ಳಿ.
ಇವೆಲ್ಲ ನಮ್ಮ ಜ್ಞಾನಕ್ಕೆ ಬಂದು ನಾವು ಮಾಡಿರೋದು.
ಹ್ಞೂ
ಅಷ್ಟು ಜ್ಞಾನ ನಾವು ಮಾಡಬೇಕು ಅಂದರೆ ನಾವು ಎಷ್ಟು ಸಾಧನೆಗಳು ಮಾಡಿರ್ತೀವಿ, ಸೊಳ್ಳಿಲಿ ಬೆಂಕಿಲಿ ಕುತ್ಕೊಂಡು ಮಾಡಿರ್ತೀವಿ.
ಸೊ ಸೊ ಇವೆಲ್ಲ ಸಾಧನೆಯಲ್ಲೇನೆ. ಹ್ಞೂ ಹ್ಞೂ ಸೊ ಇದೆಲ್ಲೋ ಒಂದು ಪ್ರಿಂಟ್ಗಳು ನಮಗೆ ಸಿಗಲ್ಲ ಔಟ್ಸೈಡಲ್ಲಿ, ಇದ್ರ ಬಗ್ಗೆ ಮಾಹಿತಿಗಳು ಸಿಗಲ್ಲ.
ಜನರಿಗೆ ಯಾರಿಗೂ ಗೊತ್ತಾಗಲ್ಲ, ಏನೋ ಹೇಳ್ತೀವಿ ಅಂದ್ಕೊಂಡು. ಹಾಂ, ಈ ಥರ ಚಕ್ರ ಎಲ್ಲರೂ ಸಿಕ್ಬಿಟ್ರೆ ಹೇಳ್ತೀನಿ ಅಣ್ಣ, ನಾನು ಮಾಡಿರೋದು ಇದು ನರಸಿಂಹನ ಚಕ್ರ.
ಸೊ ಇದನ್ನು ಒಂದು ಐಡಿಯಾ
ನರಸಿಂಹನ ದೇವಸ್ಥಾನದಲ್ಲೂ ದೇವಸ್ಥಾನದಲ್ಲೂ ಸಿಗಲ್ಲ ಈ ಥರ.
ಹ್ಞೂ ಅವ್ರ ಜ್ಞಾನಕ್ಕೆ ಬಂದಾಗ ಅವುಗಳನ್ನ ಇವರು ಸ್ಕೆಚ್ ಮಾಡಿ ಆಮೇಲೆ ಈ ಥರದ್ದೊಂದು ರೂಪ ಕೊಟ್ಟು ಒಂದು ಮಾಡಿದ್ದಾರೆ.
ಹಾಂ, ಮೂರು ತಿಂಗಳು ತೊಗೊಂತು ಇದು ಒಂದು ಚಕ್ರ ಮಾಡೋಕ್ಕೆ.
ಶ್ರಮ ಇದೆ, ಬಟ್ ಅದು ಪವರ್ ಇದೆ ಅದರಲ್ಲಿ.
ಹಾಂ.
ಆ ಪವರ್ನ ಹುಡ್ಕೋಕ್ಕೋಸ್ಕರ ಅವರು ಒದ್ದಾಡಿ ಮಾಡಿರ್ತಾರೆ. ಅದನ್ನು ಈಗ ಈಸಿಯಾಗಿ ಪಬ್ಲಿಕ್ಕಿಗೆ ಕೊಡ್ತಾರೆ. ಅವಶ್ಯಕತೆ ಇರೋರು ಅದನ್ನು ಬಳಸ್ಕೋಬೋದು. ಸೊ ಇದಿಷ್ಟು naveen ಅವ್ರ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.